ಪತ್ರಕರ್ತರ ಪತ್ರಿಕಾ ಸಂಪಾದಕರ ಈ ಒಂದು ಸಂಘದ ಆಶ್ರಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಮಾಡಿದಂಥ ಮಹನೀಯರಿಗೆ ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಹತ್ತುವರೆಗೆ ನಡೀಬೇಕಾಯಿತು, ಕಾರಣಾಂತರದಿಂದ ತಡವಾಗಿದೆ. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ಬರಬೇಕಾಯಿತು. ಅವರು ಅನಿವಾರ್ಯ ಕಾರಣಗಳಿಂದ ಬೆಂಗಳೂರಿನಲ್ಲಿ ದೆಹಲಿಯಲ್ಲಿ ದಿಢೀರ್ ಒಂದು ಸಭೆ ಹೈಕಮಾಂಡ್ ಕರೆದ್ರಿಂದ ಅವರು ಅಲ್ಲಿ ಹೋಗಿದ್ದಾರೆ. ಅವರ ಪರವಾಗಿ ನಮ್ಮ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಸಚಿವರು, ದಲಿತ ಜನಾಂಗದ ಪ್ರಶ್ನಾತೀತ ನಾಯಕರು, ಈಗ ಈಗಿರ್ತಕ್ಕಂಥ ದಲಿತರಲ್ಲಿ ಅತ್ಯಂತ ಸೀನಿಯರ್ ಲೀಡರ್ ಮಹದೇವಪ್ಪನವರು. ಅದರಿಂದ ಅವರು ಸಾಕಷ್ಟು ಇಲಾಖೆಗಳಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೆ. ಆಮೇಲೆ ಆರೋಗ್ಯ ಇಲಾಖೆ ಮಂತ್ರಿ ಮುಂಚೆನೆ, ಹೀಗೆ ಅನೇಕ ಇಲಾಖೆಯ ಮಂತ್ರಿಗಳಾಗಿ ಈ ಶೋಷಿತ ಸಮುದಾಯಗಳ ಹೋರಾಟದಿಂದ ಬಂದಿ ಬಂದಿರತಕ್ಕಂಥವ್ರು, ನಮ್ಮೆಲ್ಲರ ನೋವುಗಳನ್ನು ತಿಳ್ಕೊಂಡಿರ್ತಕ್ಕಂಥವ್ರು. ವೇದಿಕೆ ಮೇಲೆ ಭಾಳಷ್ಟು ಜನ ಇದ್ದಾರೆ. ನನಗೆ ಸಮಯನೂ ಕೂಡ ಭಾಳ ಕಡಿಮೆ ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಕಾರ್ಯಕ್ರಮ ಇದೆ, ಮೂರು ಗಂಟೆಗೆ ನಾನು ಚಿತ್ರದುರ್ಗಕ್ಕೆ ಹೋಗಬೇಕಾಗಿರೋದ್ರಿಂದ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಈ ಸಂಘದ ಅಧ್ಯಕ್ಷರು ಕೆರಗೋಡವರು, ಬೆಳಿತಟ್ಟಿಯವರು, ರವಿಯವರು ಈಗಾಗಲೇ ಮಾತನಾಡ್ತಾ ಅವರ ವಿಷಯಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ನಾನು ಎರಡು ಸಾವಿರದ ಹದಿಮೂರರಲ್ಲಿ ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗದ ಕಲ್ಯಾಣ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರು ಹದಿನೆಂಟು ಏನಿದೆಯಲ್ಲ ಆ ಇಯರು, ಅದು ದಲಿತರ ಸುವರ್ಣಯುಗ, ಬಡವರ ಸುವರ್ಣಯುಗ. ಅದು ಏನು ಕೇಳ್ತಾರೆ ಅದನ್ನೆಲ್ಲ ಕೊಟ್ಟಿದ್ದೀವಿ ನಾವು ಅವಾಗ. ಅದಕ್ಕೆ ಭಾಳ ಮುಖ್ಯವಾಗಿ ಎರಡು ಸಾವಿರದ ಹದಿಮೂರು ಡಿಸೆಂಬರ್ ಐದನೇ ತಾರೀಕು ಬೆಳಗಾವಿಯ ಸುವರ್ಣಸೌಧದಲ್ಲಿ S C P T S P ಅಂತಕ್ಕಂಥ ಒಂದು ಕ್ರಾಂತಿಕಾರಕವಾದಂಥ ಕಾಯ್ದೆ, ದಲಿತರ ಆರ್ಥಿಕ ಮೀಸಲಾತಿಯನ್ನು ಕಲ್ಪಿಸುವಂಥ ಒಂದು ಕಾಯ್ದೆಯನ್ನು ನಾನು ಜಾರಿಗೆ ತಂದಿದ್ದರಿಂದ ಅನೇಕ ಯೋಜನೆಗಳನ್ನು ಸಾಕಾರ ಆದವು. ಆಗ ಪತ್ರಿಕೋದ್ಯ ಪತ್ರಿಕೋದ್ಯಮಗಳಿಗೆ ನಮ್ಮ ಬೆಳ್ಳಿತಟ್ಟಿ ಮತ್ತು ರವಿ ಮತ್ತು ಕೆರಗೋಡವ್ರು ಹೇಳ್ತಾಯಿದ್ರು, ನಾವು ಪ್ರಿಂಟಿಂಗ್ ಪ್ರೆಸ್ ಹಾಕಿಳ್ರಿ ಅಂತ ದುಡ್ಡು ಕೊಟ್ವಿ, ಆಮೇಲೆ ಮೀಡಿಯಾ ಕಿಟ್ಟು ಅಂತೇಳಿ ಬೇರೆ ದುಡ್ಡು ಕೊಟ್ವಿ, ಹೆಚ್ಚು ಪುಟಗಳು ಜಾಹೀರಾತನ್ನು ಕೊಡ್ರಿ ಅಂತಲೂ ಕೂಡ ಪ್ರೋತ್ಸಾಹ ಮಾಡಿದ್ವಿ. ಪತ್ರಿಕೋದ್ಯಮದಲ್ಲಿ ಜಾಸ್ತಿ ಜನ ತೊಡಗಿಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರೋತ್ಸಾಹವನ್ನು ಆಗ ಮಾಡಿದರು. ಅದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ಒಬ್ಬ ದಲಿತರಿಗೆ ಇರಬೇಕಾದಂಥ ಕಳಕಳಿ, ಹೆಚ್ಚಿನ ಕಳಕಳಿ ಅವರಲ್ಲಿ ಇರೋದ್ರಿಂದ ಈ ವರ್ಗಕ್ಕೆ ಏನು ಕೇಳಿದ್ರು ಅವ್ರು ಇಲ್ಲ ಅನ್ನಲ್ಲ, ಈಗಲೂ ಅಷ್ಟೇ, ಹಿಂದೇನೂ ಅಷ್ಟೇ. ಅದರಿಂದ ಮಹದೇವಪ್ಪನವರು ಅವ್ರಿಗೆ ಭಾಳ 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 ಹತ್ತಿರದವ್ರು ಅವರು, ನಾವೆಲ್ಲರೂ ಕೂಡ. ಮಾದೇವಪ್ಪನ ಮಾತಂತ ಅವ್ರು ಮೀರಲ್ಲ. ಆದ್ದರಿಂದ ಇವ್ರು ಕೇಳಿರ್ತಕ್ಕಂಥ ಜಾಹೀರಾತುಗಳು ಏನು ಎರಡು ಪುಟ ಒಂದು ಪುಟ ಬರ್ತದಲ್ಲ, ಹೆಚ್ಚು ಹೆಚ್ಚು ಜಾಹೀರಾತನ್ನು ಕೊಟ್ಟು ಇವ್ರನ್ನೂ ಕೂಡ ಶಕ್ತಿವಂತರನ್ನಾಗಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭ ಕೇಳ್ಕೊಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ಪಿಸಿದಂಥ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ಆಗ್ತಾಯಿದೆ. ಮಾ ಮಾಧ್ಯಮ ಕೂಡ ಒಂದು ಸಂವಿಧಾನದ ಒಂದು ಅಂಗ ಇದು. ಮಾಧ್ಯಮಕ್ಕೆ ಭಾಳ ಬೆಲೆ ಇದೆ. ಈ ಹಿಂದೆ ಹಿರಿಯ ಪತ್ರಕರ್ತರಾದಂಥ ಖಾದ್ರಿ ಶಾಮಣ್ಣನವರು ಹೇಳಿದರು, ಜನಗಳು ಇವತ್ತು ನ್ಯಾಯಾಲಯಕ್ಕೆ ಹೋಗ್ತಿಲ್ಲ, ಪತ್ರಿಕಾಲಯಕ್ಕೆ ಬರ್ತಾ ಇದ್ದಾರೆ. ಪತ್ರಾಲಯಕ್ಕೆ ಬಂದೆ ಅಂದರೆ ನ್ಯಾಯ ಸಿಗುತ್ತೆ ಅಂತಂದೇಳಿ. ಅಂಥ ಒಂದು ನ್ಯಾಯಾಂಗದ ಸ್ಥಳದಲ್ಲಿರ್ತಕ್ಕಂಥವ್ರು ನ್ಯಾಯಕ್ಕೆ ಸತ್ಯಕ್ಕೆ ಹತ್ತಿರವಾದಂಥ ಸುದ್ದಿಗಳನ್ನು ಬರೆದು ನಂಬಿಕೆಯ ಅರ್ಹರು ಆಗಿರ್ತಕ್ಕಂಥವ್ರು ಆಗ್ಬೇಕು ನೀವು ಪತ್ರಕರ್ತರು ಅಂತ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಾರಣ ಏನಂತಂದು ಹೇಳಿದ್ರೆ, ಇವತ್ತು ನಾನು ಐವತ್ತು ವರ್ಷಗಳಿಂದ ನಾನು ರಾಜಕಾರಣದಲ್ಲಿದ್ದೀನಿ. ನಾನು ಮಾಧ್ಯಮದ ಜೊತೆಗೆ ಮಾಧ್ಯಮದ ಮಾಧ್ಯಮದವನಾಗಿ ಮಾಧ್ಯಮದ ಮಿತ್ರನಾಗಿ ಅವ್ರ ಜೊತೆಗೆ ನಾನು ಬೆಳೆದವನಾಗಿದ್ದೀನಿ. ಯಾವುದೇ ಒಂದು ಸರ್ಕಾರ ಒಂದು ಸರ್ಕಾರ ಬಂದಾಗ ಆ ಪ ಪಕ್ಷಗಳಿಗೆ, ಆ ಮುಖ್ಯಮಂತ್ರಿಗೆ, ಆ ಮಾಧ್ಯಮದ ಸ್ನೇಹಿತರುಗಳು, ಪತ್ರಿಕಾ ಸಂಪಾದಕರುಗಳೆಲ್ಲ ಒಂದು ವರ್ಷ ಆತನ ಕೆಲಸ ಕಾರ್ಯಗಳ ಬಗ್ಗೆ ಬೆಂಬಲವಾಗಿ ನಿಲ್ತವೆ. ಒಂದು ವರ್ಷ, ಎರಡು ವರ್ಷ. ಆಗ ಏನಾದರೂ ಹೆಚ್ಚು ಕಮ್ಮಿ ಅಂದರೆ ಅವ್ರಿಗೆ ಅಂಕುಶ ಆಗ್ತಕ್ಕಂಥ ಕೆಲಸ ಆರಂಭ ಆಗುತ್ತೆ. ಇಲ್ಲಿ ಹಂಗಾಗಲಿಲ್ಲ. ಮುಖ್ಯಮಂತ್ರಿ ಆದ ತಕ್ಷಣ ಯಾರೋ ವಿರೋಧ ಪಕ್ಷ ನಾಯಕ ಟೀಕೆ ಮಾಡಿತಾನೆ, ಅಲ್ಲಿಂದ ಸ್ಟಾರ್ಟು ಸೀರಿಯಲ್ಲು, ಏನೇನಿಲ್ಲ. ಅದರಿಂದ ಯಾರಾದರೂ ಒಬ್ಬರು ಅನಾವಶ್ಯಕವಾದ ಶಬ್ದ ಬಳಸಿದ್ರೆ ಆ ಪೇಪರ್ನವ್ರು ಹಾಕ್ತಾನೆ ಇರಲಿಲ್ಲ. ಇದ್ದವೇ ಐದಾರು ಪೇಪರ್ ಅವಾಗ, ಪ್ರಜಾವಾಣಿ, ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಇನ್ನೊಂದು ಇನ್ನೊಂದು ಯಾವುದೋ ಪೇಪರ್ ಅಷ್ಟೇ. ಜನಪ್ರಗತಿ ಅಂತಕ್ಕಂಥ ಒಂದು ವಾರಪತ್ರಿಕೆ ಬರ್ತಾ ಇತ್ತು. ಐದಾರು ಪತ್ರಿಕೆಗಳು, ಇಷ್ಟೊಂದು ಇರಲಿಲ್ಲ ಅವಾಗ. ಅಂಥ ಅಷ್ಟು ಪತ್ರಿಕೆಗಳನ್ನು ನಾವು ರೇಡಿಂಗ್ ರೂಮ್ನಲ್ಲಿ ಹೋಗಿ ಒಂದೊಂದು ಪೀಸ್ ಹರ್ಕೊಂಡು ಓದ್ತಾ ಇದ್ವಿ. ರೇಡಿಂಗ್ ರೂಮ್ಗೆಲ್ಲ ತುಂಬ್ಕೊಂಡ್ಬಿಡ್ತಾ ಇದ್ವಿ. ನಮಗೆ ದುಡ್ಡು ಕೊಟ್ಟು ಖರೀದಿ ಮಾಡೋಂಥ ಶಕ್ತಿನೂ ಇರಲಿಲ್ಲ, ಏನಿಲ್ಲ. ಒಂದು ಪತ್ರಿಕೆ ಓದ್ಬೇಕಾದ್ರೆ ಹತ್ತು ಒಂದು ಹತ್ತು ಹದಿನೈದು ನಿಮಿಷ ಕಾಯಬೇಕು, ಇಲ್ಲ ಅರ್ಧ ಗಂಟೆ ಕಾಯಬೇಕು. ಅವನು ಓದ್ಬಿಟ್ಟಾದ್ಮೇಲೆ ನಾವು ಓದಬೇಕಂತ ಸ್ಥಿತಿ ಇತ್ತು. ಅವತ್ತು ಪತ್ರಿಕೋದ್ಯಮಕ್ಕೆ ಭಾಳ ಬೆಲೆ, ಭಾಳ ಗೌರವ ಇತ್ತು. ಅದರಿಂದ ನೀವು ಗೌರವವನ್ನು ಹೆಚ್ಚಿಸ್ಕೋಬೇಕು. ಆಮೇಲೆ ನೊಂದವರ ಕಣ್ಣೀರು ಒರೆಸುವಂಥ ಗುಣ ನಿಮ್ಮಲ್ಲಿರಬೇಕು. ಅನ್ಯಾಯ ಯಾವುದೇ ವರ್ಗಕ್ಕೆ ಅನ್ಯಾಯ ಆಯ್ತಂದರೆ ನ್ಯಾಯ ಕೊಡಿಸುವಂಥ ಬರವಣಿಗೆ ಬರಬೇಕು, ಮೆಚ್ಚಬೇಕು ನಿಮ್ಮ ಬರವಣಿಗೆಗೆ. ಆ ರೀತಿಯಾದಂಥ ಪತ್ರಕರ್ತರು ನಮ್ಮಲ್ಲಿ ಹೆಚ್ಚು ಹೆಚ್ಚು ಆಗಲಿ ಅಂತಂದೇಳಿ ನೀವು ಮಾದರಿ ಆಗಬೇಕು. ಅಂಬೇಡ್ಕರ್ ಹೇಗೆ ಈ ದೇಶಕ್ಕೆ ಮಾದರಿ ಆದರು, ಆ ರೀತಿ ಆ ವರ್ಗದಲ್ಲಿ ಹುಟ್ಟಿರ್ತಕ್ಕಂಥ ನೀವು ಮಾದರಿಯ ಪತ್ರಕರ್ತರಾಗಿ ಎಲ್ಲ ಶೋಷಿತ ಸಮುದಾಯಗಳಿಗೆ ಧ್ವನಿಯಾಗಿ, ಶಕ್ತಿಯಾಗಿ, ಮಾರ್ಗದರ್ಶಕರಾಗಿ ನೀವೆಲ್ಲರೂ ನಿಲ್ಲಬೇಕು. ಸರ್ಕಾರ ಬೇಕಾದಷ್ಟು ಸೌಲಭ್ಯ ಸೌಕರ್ಯಗಳನ್ನು ಕೊಡ್ತಿದೆ, ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಂಡು ನೀವು ಆರ್ಥಿಕವಾಗಿ ಶಕ್ತಿವಂತರಾಗಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ತೇನೆ. ನನ್ನನ್ನು ಕರೆದು ಮಾತನಾಡುವಂಥ ಒಂದು ಅವಕಾಶ ಕೊಟ್ಟಿದ್ದೀರಿ. ಸಮಯ ಭಾಳ ಇಲ್ಲ, ಅಲ್ಲಿ ಪಾಪ ಅವ್ರಿಗೆ ಭಾರಿ ಜನ ಒತ್ತಡ. ಇನ್ನೊಂದು ಕಾರ್ಯಕ್ರಮಕ್ಕೆ ಅರ್ಜೆಂಟಾಗಿ ಅಲ್ಲೊಂದು ಐದನೇ ತಾರೀಕು ನಾವು ಶೋಷಿತರ ದೊಡ್ಡ ಸ್ವಾಭಿಮಾನಿ ಸಮಾವೇಶ ನಡೆಸ್ತಾ ಇದ್ದೀವಿ ಹಾಸನದಲ್ಲಿ. ಅದರ ಪ್ರಮುಖ ಪ ಅದರ ಸಂಘಟನೆಯ ಪ್ರಮುಖ ಪಾತ್ರ ವಹಿಸಿಕೊಳ್ತಕ್ಕಂಥ ಮಾದೇವಪ್ಪನವರು ಅಲ್ಲಿ ತೆರಳಬೇಕು. ಕಾರ್ನಲ್ಲಿ ಒಬ್ಬ ಮಂತ್ರಿಗಳು ಬಂದು ಕಾಯ್ತಾ ಇದ್ದಾರೆ ಅವರಿಗಾಗಿ ಕರ್ಕೊಂಡು ಹೋಗೋಕ್ಕೆ. ಆದ್ದರಿಂದ ನಾನು ಹೆಚ್ಚು ಮಾತಾಡಲ್ಲ. ಅವರು ಎಲ್ಲ ರೀತಿಯಿಂದಲೂ ಕೂಡ ಎಲ್ಲ ವಿಷಯಗಳಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಅವರು ಹೆಚ್ಚಿನ ಅಧ್ಯಯನ ಮಾಡಿದ್ದಾನೆ, ತಿಳ್ಕೊಂಡಿದ್ದಾರೆ. ಆಮೇಲೆ ಅದನ್ನು ಪರಿಹರಿಸುವಂಥ ಎಲ್ಲ ಶಕ್ತಿ ಮಾದೇವಪ್ಪನವರಲ್ಲಿ ಇರೋದರಿಂದ ನಾವು ಇವರ ಪತ್ರಕರ್ತರ ಪರವಾಗಿ ನಾನು ವಿನಂತಿ ಮಾಡ್ತೀನಿ, ಇವರ ರಕ್ಷಣೆಗೆ ನಿಲ್ಲಬೇಕು. ಇವರು ಕೇಳಿರ್ತಕ್ಕಂಥ ಸಹಾಯ ನ್ಯಾಯಯುತವಾಗಿದೆ, ಅವನ್ನೆಲ್ಲ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. S C P T S P ಕಾಯ್ದೆ ಅಡಿಯಲ್ಲಿ ಮೀಸಲಿರ್ತಕ್ಕಂಥ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣ ಇದೆ. ಆ ಹಣನ ಇವತ್ತು ಬೇರೆ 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 ಇದಕ್ಕೆಲ್ಲ ನಾವು ಕೊಡ್ತಾಯಿದ್ದೀವಿ. ವೈಯಕ್ತಿಕವಾಗಿ ಜನರನ್ನ ಬಲಗೊಳಿಸ್ಲಿಕ್ಕೆ ಅದನ್ನು ಹೆಚ್ಚು ಹಣವನ್ನು ಒಂದು ಕಡೆ ಪೂಲ್ ಮಾಡ್ಕೊಂಡು ಮೂವತ್ತೊಂಬತ್ತು ಸಾವಿರ ಕೋಟಿನೂ ಕೂಡ ಒಂದು ಕಡೆಗೆ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬಂದು ಆ ಕಾರ್ಯಕ್ರಮಗಳನ್ನು ವೈಯಕ್ತಿಕವಾಗಿ ಒಬ್ಬ ಎಸ್ ಸಿ ಎಸ್ ಟಿ ಅವನು ಉದ್ಯಮಿ ಆಗ್ತಾನಂದರೆ ಉದ್ಯಮ ಇದನ್ನು ಕೊಡ್ರಿ, ಭೂಮಿ ಬೇಕಂದರೆ ಭೂಮಿ ಖರೀದಿ ಮಾಡಿಕೊಡ್ರಿ, ಬೋರ್ವೆಲ್ ಬೋರ್ವೆಲ್ ಹೊಡ್ಸ್ಕೊಂಡು ನಾನು ನೀರಾವರಿ ಮಾಡ್ತೇನೆ ಅಂದರೆ ಕೊಡಿ, ನದಿಯಿಂದ ನೀರು ತಂದ್ಕೊಂಡು ನಾನು ಹೊಲಕ್ಕೆ ನೀರಾವರಿ ಮಾಡ್ಕೊಂತೇನೆ ಅಂದರೆ ಅಂಥದ್ದು ಕೊಡಿ. ನೀವು ಅವನು ವೈಯಕ್ತಿಕವಾಗಿ ಶ್ರೀಮಂತರನ್ನಾಗಿ ಮಾಡತಕ್ಕಂಥ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ರಸ್ತೆ ದೀಪ ಇವೆಲ್ಲ ಮುಗಿದೋಗಿದಾವೆಲ್ಲ ಡಬ್ ಡಬಲ್ ಆಗಿ ಡಬ್ ಡಬಲ್ ಬಿಲ್ಲನ್ನು ಬರ್ಸ್ಕೊಂಡು ಮೇಯ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಹಾಕಬೇಕು. S C P T S P ಕಾಯ್ದೆ ಅಂದರೆ ಓಡಿ ಬಂದ್ಬಿಡ್ತಾರೆ ಹಣ ಅಂದ ತಕ್ಷಣ, ಇದು ರೆಡಿ ಕ್ಯಾಶ್ ರೆಡಿ ಕ್ಯಾಶ್ ಅಂತಂದೇಳಿ. ಅದರಿಂದ ಅದಕ್ಕೆ ಕಡಿವಾಣ ಹಾಕಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡು ನನ್ನನ್ನೇ ನೋಡ್ತಾರೆ ಸಾಕಪ್ಪ ಅಂತಂದು ಹೇಳ್ತಿದ್ದಾರೆ. ನಿಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.